ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರಗಳು. ನಮ್ಮ ಕಡೆ ಎಲ್ಲ ಈಗ ಮಳೆ ಆಗಿರೋದ್ರಿಂದ ಯಥೇಚ್ಛವಾಗಿ ಮುಸ್ಕಿನ ಜೋಳ ಬಿತ್ತನೆ ಮಾಡ್ತಾರೆ. ಅಂದರೆ ಇದು ಮಳೆ ಆಶ್ರಿತ ಪ್ರದೇಶದಲ್ಲಿ ನಮ್ಮ ಕಡೆ ಜಾಸ್ತಿ ಬೆಳೀತಾರೆ. ಸ್ವಲ್ಪ ಜನ ಫಾರ್ಮರ್ಗಳು ಇದನ್ನು ನೀರಾವರಿಗೂ ಹಾಕಿ ಮಾಡ್ತಾರೆ. ಏನು ಪರ್ಪಸ್ ಅಂದರೆ ನಮ್ಮ ಕಡೆ ಜಾನುವಾರುಗಳಿಗೆ ಮೇವಿಗೆ ಎಲ್ಲ ಸಾಧ್ಯ ಆದಷ್ಟು ಎಲ್ಲರೂ ಜಾನುವಾರುಗಳ ಮೇವಿಗೋಸ್ಕರನೇ ಬಿತ್ತನೆ ಮಾಡ್ತಾರೆ ಇದನ್ನು. ಯಾಕಂದರೆ ನಮ್ಮಲ್ಲಿ ಮಳೆ ಯಾವ ಟೈಮಲ್ಲಿ ಕೈ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತಾರೆ, ಈ ಮುಸ್ಕಿನ ಜೋಳದ ಕಡ್ಡಿನ ಶೇಖರಣೆ ಮಾಡಿ ಇಟ್ಕೊತಾರೆ. ಹೆಚ್ಚು ಕಮ್ಮಿ ನಮ್ಮ ಫಾರ್ಮರ್ಗಳು 6 ತಿಂಗಳು ವರ್ಷದ ತನಕ ಅದನ್ನ ತಮ್ಮ ಜಾನುವಾರುಗಳಿಗೆ ಮೇವಿಗೆ ಶೇಖರಣೆ ಮಾಡಿ ಇಟ್ಕೊತಾರೆ. ಏನಂದರೆ ನಮ್ಮ ಕಡೆ ಎಲ್ಲ ಇದನ್ನ ಬಿತ್ತನೆನ ಇದೆ ಏರಲ್ಲೇ ಮಾಡೋದು, ಕೈಯಲ್ಲೇ ಈ ಥರ ಸಾಲಿಗೆ ಬಿಡ್ತಾರೆ. ಹೆಚ್ಚು ಕಮ್ಮಿ ನಮಗೆ ಒಂದು ಎಕರೆಗೆ ಒಂದು ಪ್ಯಾಕೆಟ್ 4 ಕೆಜಿ ಬರುತ್ತೆ. ಅದು ಒಂದು ಎಕರೆಗೆ ನಾವು ಕೈಯಲ್ಲಿ ಈ ಥರ ಸಾಲಿಗೆ ಸಾಲಿಗೆ ಬಿಡೋದ್ರಿಂದ 6ರಿಂದ 7 ಕೆಜಿ ಇಲ್ಲ 2 ಪ್ಯಾಕೆಟ್ 8 ಕೆಜಿನ ಬಿತ್ತನೆ ಮಾಡ್ತಾರೆ.
Banana.
ಈ ಥರ ಮಾಡಬೇಕಾದ್ರೆ ನಮಗೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅದು.
ಬೇಡ ಗಂಟು ಬಿಡುತ್ತೆ ಇದನ್ನ.
ಏನು ಬಿತ್ತನೆ ಜೋಳ ಜಾಸ್ತಿ ಬೇಕಾಗುತ್ತೆ. ಅದೇ ನಾವು ಏನಾದ್ರು ಕೈಯಲ್ಲಿ ನಾಟಿ ಮಾಡಿದ್ರೆ ನಮಗೆ 4 ಕೆಜಿ ಪ್ಯಾಕೆಟೇ ಸಾಕು.
ನಿನ್ ಪಾಡ್ಗೆ ಹೋಗೋದಿ.
ಜೊತೆಗೆ ನಮ್ಮ ರೈತರು ಏನು ಮಾಡ್ತಾರೆ, ಸಾಲಿಗೆ ಗೊಬ್ಬರ ಹಾಕ್ತಾರೆ. ಅಂದರೆ DAPನ ಸಾಲಿಗೆ ಬಿಟ್ಬಿಡ್ತಾರೆ. ಆಲ್ಮೋಸ್ಟ್ ಎಲ್ಲ DAPನೇ ಯೂಸ್ ಮಾಡೋದು. ಮತ್ತು ಈ ಥರ ಲ್ಯಾಂಡ್ ಪ್ರಿಪ್ರೇಷನ್ ಆಗಿರುತ್ತೆ. ಒಂದೆರಡು ಮೈ ಆರಂಭ ಮಾಡಿರ್ತಾರೆ. ಎರಡು ಮೈ ಆರಂಭ ಮಾಡಿ ನೀಟಾಗಿ ಭೂಮಿನ ಹದಕ್ಕೆ ಮಾಡಿ ಬಿತ್ತನೆ ಮಾಡ್ತಾರೆ. ಇದೇನೆಂದರೆ ಮಾರ್ಕೆಟು ಯಾವ ಥರ ಇರುತ್ತೆ ಅನ್ನೋದ್ರ ಮೇಲೆ ಇದರ ದರ ನಿಗದಿಯಾಗುತ್ತೆ. ನಮ್ಮ ಕಡೆ ಎಲ್ಲ ಇಳುವರಿ ಕಡಿಮೆ ಆಗಿದೆ. ಒಂದು ಎಕರೆಗೆಲ್ಲ 15, 18 ಆ ಥರ ಕ್ವಿಂಟಲ್ ಆ ಥರ ಬೀಳುತ್ತೆ. ಸೊ ಒಂದು ಜಮೀನಿಗೆ ಒಂದು ಎಕರೆಗೆ ಒಂದು ಏರ್ ಆದರೂ ಸಾಕು ಇದನ್ನ ನಾಟಿ ಮಾಡೋಕ್ಕೆ. ನೋಡಿ ಅಲ್ಲಿ ಆ ಥರ ಸಾಲಿಗೆ ಬಿಡೋದು, ನಮ್ಮಲ್ಲೆಲ್ಲ ಸಾಲಿಗೆ ಬಿಡೋದು ಅದನ್ನ ಜೋಳನ. ನೋಡಿ ಅಲ್ಲಿ ಈ ಥರ. ಅಂದರೆ ಇದಕ್ಕೆ ಅಂದರೆ ಖರ್ಚು ಕಡಿಮೆ. ಜೋಳನ ನಾವು ಮಿಲ್ ಮಾಡಿಸಿದ ತಕ್ಷಣ ನಮ್ಮ ಜಮೀನಲ್ಲೇ ಬಂದು ತುಂಬ್ಕೊ ಹೋಗೋದ್ರಿಂದ ಫಾರ್ಮರ್ಗಳಿಗೆ ತುಂಬ ಅನುಕೂಲ ಇರುತ್ತೆ. ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ಧನ್ಯವಾದಗಳು.